ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ವಾಷಿಂಗ್ ಮೆಷಿನ್ ಹೇಗ್ ಬಳಸಬೇಕು? ಈ ರೀತಿ ಬಳಸಿದ್ರೆ ವಾಷಿಂಗ್ ಮೆಷಿನ್ ಬ್ಲಾಸ್ಟ್ ಆಗುತ್ತಂತ ಹೌದಾ? ಈ ರೀತಿ ತಪ್ಪುಗಳನ್ನ ಮಾಡ್ಲೇಬಾರ್ದಂತೆ ಹೌದಾ? ಈ ತಪ್ಪುಗಳನ್ನ ಮಾಡಿದ್ರೆ ಅಪಾಯ ಗ್ಯಾರಂಟಿ ಅಂತೆ ಹೌದಾ? ಈ ರೀತಿ ಪ್ರಶ್ನೆಗಳು ಪ್ರತಿದಿನ ಹೇಳ್ತಾನೆ ಇರುತ್ತೆ. ಜೊತೆಗೆ ಇದನ್ನ ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಕೂಡ ಮಾಡ್ತಾನೆ ಇದ್ದಾರೆ. ಹಾಗಾದ್ರೆ ವೀಕ್ಷಕರೇ, ನೀವು ವಾಷಿಂಗ್ ಮಿಷಿನ್ ಬಳಸ್ತೀರಾ ಅಂದ್ರೆ ದಯವಿಟ್ಟು ಈ ತಪ್ಪುಗಳನ್ನ ಮಾಡ್ಲೇಬಾರ್ದು. ಹಾಗಾದ್ರೆ ವಾಷಿಂಗ್ ಮಿಷಿನ್ ಅನ್ನ ಯೂಸ್ ಮಾಡ್ಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿ. ನಂಬರ್ ಒನ್, ನಿಮ್ಗೆ ಗೊತ್ತಿರ್ಲಿ, ವಾಷಿಂಗ್ ಮಿಷಿನ್ಸ್ ಕೂಡ ಬ್ಲಾಸ್ಟ್ ಆಗುತ್ತೆ. ಇದು ಸ್ಫೋಟ ಆಗೋದಕ್ಕೆ ಮೊದಲನೇ ಕಾರಣ ಓವರ್ಲೋಡಿಂಗ್. ಒಟ್ಟಾರೆ ಎಲ್ಲಾ ಬಟ್ಟೆಗಳನ್ನ ಒಂದೇ ಸಾರಿ ವಾಶ್ ಮಾಡ್ಬೇಕು, ಕರೆಂಟ್ ಉಳಿಸ್ಬೇಕು ಅಂತ ಇದ್ದು ಬದ್ದ ಬಟ್ಟೆಗಳನ್ನ ಒಂದೇ ಸಾರಿ ವಾಷಿಂಗ್ ಮಿಷಿನ್ಗೆ ತುಂಬಿಡೋದು. ನೆನ್ಪಿರ್ಲಿ, ಇದು ತುಂಬಾನೇ ಅಪಾಯಕಾರಿ. ಈ ತಪ್ಪುಗಳನ್ನ ದಯವಿಟ್ಟು ಮಾಡಬೇಡಿ. ವಾಷಿಂಗ್ ಮಿಷಿನ್ಗೂ ಒಂದು ಸಾಮರ್ಥ್ಯ ಅನ್ನೋದಿರುತ್ತೆ, ಅದಕ್ಕೆ ಸರಿಯಾಗಿ ಬಟ್ಟೆಗಳನ್ನ ಹಾಕ್ಬೇಕು. ಈ ರೀತಿ ನೀವು ಓವರ್ಲೋಡ್ ಆಗಿ ಬಟ್ಟೆ ಹಾಕಿದ್ರೆ ನಿಮ್ಮ ಅದೃಷ್ಟ ಚೆನ್ನಾಗಿಲ್ಲ ಅಂದ್ರೆ ಮೆಷಿನ್ ಬ್ಲಾಸ್ಟ್ ಆಗ್ಬೋದು. ಇನ್ನೊಂದು, ಈ ರೀತಿ ಬಟ್ಟೆಗಳನ್ನ ಜಾಸ್ತಿ ಹಾಕಿದ್ರೆ ಒಳಗಡೆ ಫುಲ್ ಟೈಟ್ ಆಗಿರುತ್ತೆ. ನೀವು ಹಾಕಿದಂತಹ detergent ಅಂದ್ರೆ ಸೋಪಿನ ಪುಡಿ ಅಥವಾ ಲಿಕ್ವಿಡ್ ಎಲ್ಲಾ ಕಡೆ ಸ್ಪ್ರೆಡ್ ಆಗೋದಿಲ್ಲ. ಆಗ ನಿಮ್ಮ ಬಟ್ಟೆ ಕ್ಲೀನ್ ಆಗೋದಿಲ್ಲ. ಆಗ ನೀವು ಬಟ್ಟೆ ವಾಶ್ ಮಾಡಿನೂ ಏನೂ ಪ್ರಯೋಜನ ಇಲ್ಲ. ನಂಬರ್ ಟೂ, ಚೆಕ್ ಮಾಡಿ ಬಟ್ಟೆ ಹಾಕಿ. ಕೆಲವರು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕುವಾಗ ಬ್ಲೈಂಡ್ ಆಗಿ ಬಟ್ಟೆಯನ್ನ ಹಾಕ್ತಾರೆ, ಚೆಕ್ ಮಾಡೋದಿಲ್ಲ. ಇನ್ನು ಬಟ್ಟೆನ ಬಿಡಿಸಿ ನೋಡಿ ಹಾಕಲ್ಲ. ಈ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಕೆಲವೊಂದ್ಸಾರಿ ಜೇಬ್ನಲ್ಲಿ ಕಾಯಿನ್ಸ್ ಇರುತ್ತೆ, ಪಿನ್ ಇರುತ್ತೆ, ಇದನ್ನ ಹಾಗೆ ಹಾಕಿದ್ರೆ ಮೆಷಿನ್ ಹಾಳಾಗುತ್ತೆ. ಹೀಗಾಗಿ ಬಟ್ಟೆ ಹಾಕುವಾಗ ಬ್ಲೈಂಡ್ ಆಗಿ ಹಾಕ್ಬೇಡಿ. ಜೇಬಲ್ಲಿ ಏನಾದ್ರೂ ಇದೆಯಾ, ಬಟ್ಟೆಯಲ್ಲಿ ಏನಾದ್ರೂ ಇದೆಯಾ, ಯಾವ್ದಾದ್ರೂ ಬಟ್ಟೆಗೆ ನೀವು ಪಿನ್ನನ್ನ ಹಾಕೊಂಡಿದ್ದೀರಾ ಅಂತ ಚೆಕ್ ಮಾಡಿ. ಅದೇನಾದ್ರೂ ಇದ್ರೆ ಅದನ್ನ ತೆಗೆದು ನೆಕ್ಸ್ಟ್ ವಾಷಿಂಗ್ ಮಿಷಿನ್ಗೆ ಬಟ್ಟೆಯನ್ನ ಹಾಕಿ. ನಂಬರ್ ತ್ರೀ, detergent ಬಳಸುವಾಗ ಈ ತಪ್ಪನ್ನ ಮಾಡಬೇಡಿ. ವಾಷಿಂಗ್ ಮೆಷಿನ್ ತುಂಬಾ ವರ್ಷಗಳ ಕಾಲ ಬರಬೇಕು, ವಾಷಿಂಗ್ ಮೆಷಿನ್ಗೆ ಆಯಸ್ಸು ಹೆಚ್ಚಾಗಬೇಕು ಅಂದ್ರೆ ಬೇಕಾಬಿಟ್ಟಿ ಸೋಪಿನ ಪುಡಿಗಳನ್ನ ಬಳಸಬೇಡಿ. ಹೆಚ್ಚು detergent ಬಳಸಬಾರ್ದು ವಾಷಿಂಗ್ ಮೆಷಿನ್ಗೆ ಬಟ್ಟೆಯನ್ನ ವಾಶ್ ಮಾಡೋದಕ್ಕೆ. ಯಾಕೆ ಅಂದ್ರೆ ತುಂಬಾ ಸೋಪಿನ ಪುಡಿ ಹಾಕಿದ್ರೆ ಅದು ನೀರ್ನಲ್ಲಿ ಕರ್ಗೋದಿಲ್ಲ. ಆಗ ಅದು ಮೆಷಿನ್ನ ಮೂಲೆ ಮೂಲೆಗಳನ್ನ ಹೋಗಿ ಸೇರ್ಕೊಳ್ಳುತ್ತೆ, ಅದು ಅಲ್ಲೇ ಗಟ್ಟಿಯಾಗತ್ತೆ. ಇದ್ರಿಂದ ಮೋಟಾರ್ ಜಾಮ್ ಆಗತ್ತೆ. ರಿಪೇರಿಗೆ ನೀವು ದುಡ್ಡು ಹಾಕ್ಬೇಕಾಗತ್ತೆ. ಒಂದ್ಸಾರಿ ರಿಪೇರಿಗೆ ಹೋದ್ರೆ ಗೊತ್ತಲ್ಲ, ಆಮೇಲೆ ವಾಷಿಂಗ್ ಮಿಷಿನ್ ಕತೆ ಗೋವಿಂದ ಅಂತಾನೆ ಅರ್ಥ.
Number four, washing machine ಅನ್ನ ಆದಷ್ಟು ಸ್ವಚ್ಛವಾಗಿ ಇಡಿ. ಹೌದು, washing machine ಅನ್ನ ಯಾವಾಗ್ಲೂ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಇಲ್ಲದೇ ಇದ್ರೆ ಅದರಲ್ಲಿ ಶೇಖರಣೆಯಾಗುವಂತಹ ಕೊಳೆ washing machine ಅನ್ನ ಹಾಳು ಮಾಡ್ಬಿಡುತ್ತೆ. ಇದರ ಜೊತೆಗೆ ನಿಮ್ಮ ಆರೋಗ್ಯಕ್ಕೂ ಅಪಾಯ. ಇದಕ್ಕಾಗಿ ಕನಿಷ್ಠ ಇಪ್ಪತ್ತು ದಿನಗಳಿಗೊಮ್ಮೆ ನೀರಿಗೆ ಬ್ಲೀಚಿಂಗ್ ಪೌಡರ್ ಹಾಕಿ ಅಥವಾ ಅಡುಗೆ ಸೋಡವನ್ನ ಸೇರಿಸಿ ವಾಶ್ ಮಾಡ್ತಾ ಇರಬೇಕು. ಆಗ ಯಾವಾಗ್ಲೂ ನಿಮ್ಮ washing machine ಕ್ಲೀನ್ ಆಗಿರುತ್ತೆ, ಯಾವುದೇ ಸಮಸ್ಯೆ ಕೂಡ ಆಗೋದಿಲ್ಲ, ನೆನ್ಪಿರ್ಲಿ. ಮೊದ್ಲೆಲ್ಲ ವೀಕ್ಷಕರೇ, ಈ washing machine ಎಲ್ಲಿತ್ತು? ನಮ್ಮ ಕೈಯೇ washing machine ಆಗಿತ್ತು, ಕೈಯಲ್ಲೇ ಬಟ್ಟೆಯನ್ನ ತೊಳಿತಾ ಇದ್ರು. ಆದ್ರೆ ಈಗ ಹಾಗಿಲ್ಲ. ಬ್ಯುಸಿ ಲೈಫಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ವಾಷಿಂಗ್ ಮೆಷಿನ್ಗಳನ್ನ ಹೆಚ್ಚು ಹೆಚ್ಚಾಗಿ ಬಳಸ್ತಿದ್ದಾರೆ. ಆದ್ರೆ washing machine ಬಳಸೋದು ತಪ್ಪಲ್ಲ, ಆದ್ರೆ ಇದನ್ನ ಬಳಸುವಾಗ ನಾನು ಹೇಳಿದ ಈ ತಪ್ಪುಗಳನ್ನ ದಯವಿಟ್ಟು ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. washing machine use ಮಾಡ್ಬೇಕಾದ್ರೆ ಹುಷಾರಾಗಿರಿ, ಎಚ್ಚರವಾಗಿರಿ. ಈ ತಪ್ಪುಗಳನ್ನ ಮಾಡಿ ಅಪಾಯವನ್ನ ತಂದ್ಕೊಳ್ಬೇಡಿ. ವೀಕ್ಷಕರೇ, ಇದು ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋದಿಂದ ನಿಜಕ್ಕೂ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಸಿದ್ರೆ ಇದನ್ನ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ. ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇದೇ ರೀತಿ ಇರಲಿ.